ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯ ಯಾವುದು, ಸ್ವೇಚ್ಛಾಚಾರ ಯಾವುದು ಅಂತ ಗೊತ್ತಿರಲಾರ್ದಂಥ ಸಂದಿಗ್ಧ ಸ್ಥಿತಿಯಲ್ಲಿ ಇರುವಂಥ ಈ ಕಾಲಘಟ್ಟದಲ್ಲಿ ತಮ್ಮೆಲ್ಲರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದಮೇಲೂ ಹಮೇ ಚಾಹಿಯೇ ಆಜಾದಿ ಎನ್ನುವಂಥ ಜನ ಇವತ್ತು JNUನಲ್ಲಿದ್ದಾರೆ. ಅತಿ ಹೆಚ್ಚು ಮಾನವ ಹಕ್ಕು ಅಧಿಕಾರ ಇರುವಂಥ ದೇಶದಲ್ಲಿ ಮಾನವ ಹಕ್ಕನ್ನು ಕಾಪಾಡಿ ಅಂತ ಅಮೆರಿಕ ಮತ್ತು UNಗಳು ನಮಗೆ ಪಾಠವನ್ನು ಹೇಳ್ತಾ ಇದ್ದಾವೆ. ಆ ಕಾಲಘಟ್ಟದಲ್ಲಿ ನಾನು ತಮಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯ ಹೇಳ್ತಾ ಇದ್ದೀನಿ. ಸ್ವಾತಂತ್ರ್ಯೋತ್ಸವದ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವುದಿದೆ, ಅದಕ್ಕೋಸ್ಕರ ಒಂದು ಬೇರೆ ಸಂಚಿಕೆಯನ್ನೇ ಮಾಡ್ತೀನಿ, ಅದು ಮಾತಾಡೋಣಂತೆ. ಈಗ ಅಮೆರಿಕ ಎನ್ನುವಂಥ ದೊಡ್ಡಣ್ಣ ಯಾವ ರೀತಿಯ ಕುತಂತ್ರ, ಯಾವ ರೀತಿಯ ನಾಟಕ, ಯಾವ ರೀತಿಯ ಷಡ್ಯಂತ್ರ, ಯಾವ ರೀತಿಯ ಸುಳ್ಳನ್ನು ಹೇಳ್ತಾ ಇದೆ ಅನ್ನುವುದಕ್ಕೆ ಈ ಸಂಚಿಕೆಯನ್ನು ಮೀಸಲಿಡ್ತಾ ಇದ್ದೀನಿ. 5ನೇ ತಾರೀಕು ನಡೆದಂಥ ಘಟನೆ, ಯಾವ ಶೇಖ್ ಹಸೀನಾನ್ನ ದೇಶದಿಂದ ಹೊರಗೆ ಹಾಕಲಾಗತ್ತೆ, ಆಕೆ ಪಲಾಯನಗೈದು ಭಾರತಕ್ಕೆ ಬರ್ತಾರೆ. ಅದಾಗಿ 8 ದಿವಸದ ಮೇಲೆ ಅಮೇರಿಕ ಇದರ ಕುರಿತಾಗಿ ತನ್ನ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಆಕೆ ಅಲ್ಲಿಂದ ಆಶ್ರಯವನ್ನು ಕೇಳ್ಕೊಂಡು ಬಂದದ್ದು ಭಾರತ ದೇಶಕ್ಕೆ. ಭಾರತ ದೇಶದಲ್ಲಿ ಆಕೆಗೆ ಆಶ್ರಯ ಮಾಡಲಿಕ್ಕೆ ಎಲ್ಲ ರೀತಿಯ ಸಕಲ ಸನ್ನದ್ಧತೆಗಳನ್ನು ಮಾಡಿಕೊಂಡ್ರಲಾಗಿರುತ್ತೆ. ಆಕೆ ಸುಖದಾಯಕವಾಗಿರ್ಲಿಕ್ಕೆ ಬೇಕಾದಂಥ ಎಲ್ಲ ಆತಿಥ್ಯವನ್ನು ಭಾರತ ದೇಶ ನೀಡುತ್ತೆ. ಆದರೆ ತಕ್ಷಣ ಆಕೆಯ ವೀಸಾವನ್ನು ರದ್ದು ಮಾಡಿದ್ದು ಯಾರು? ಈ ಜಗತ್ತಿನಲ್ಲಿ ನಾನು ಪ್ರಜಾಪ್ರಭುತ್ವದಲ್ಲಿಯೇ ದೊಡ್ಡಣ್ಣ ಅಂತ ಹೇಳ್ಕೊಳ್ಳುವಂಥ ಅಮೇರಿಕಾ SheikhHasina ಇನ್ನೂ ಬರುವ ಪ್ರಶ್ನೆಯೇ ಇಲ್ಲ, ಆಗಲೇ ಹೇಳುತ್ತೆ ನಮ್ಮ ದೇಶದ ವೀಸಾವನ್ನು ನಿರಾಕರಿಸಲಾಗಿದೆ SheikhHasina ಅವರಿಗೆ ಅಂತ ಹೇಳುತ್ತೆ. ಇನ್ನು ಇನ್ನೊಂದು ದೇಶ ಯುನೈಟೆಡ್ ಕಿಂಗ್ಡಮ್ ಅಂತ, ಇವತ್ತು ಇಸ್ಲಾಂ ರಾಷ್ಟ್ರವಾಗಿ ಪರಿಣಮಿಸಿರುವಂಥ ಯುನೈಟೆಡ್ ಕಿಂಗ್ಡಮ್, ಯಾವ ರಾಜಕೀಯ ಮುಖಂಡರು ಒಂದು ದೇಶಕ್ಕೆ ವಲಸೆ ಬಂದ ಸಂದರ್ಭದಲ್ಲಿ, ಪಲಾಯನಗೈದ ಸಂದರ್ಭದಲ್ಲಿ ಯಾವ ದೇಶದಲ್ಲಿ ತಂಗಿರ್ತಾರೋ ಅದೇ ದೇಶ ಅವರಿಗೆ ಆಶ್ರಯ ನೀಡಬೇಕೇ ವಿನಃ ನಾವು ಅವರಿಗೆ ಆಶ್ರಯವನ್ನು ನೀಡುವುದು ಕಷ್ಟವಾಗತ್ತೆ ಅಂತ ಹೇಳ್ತಾರೆ. ಇನ್ನೂ ಆಕೆ ಅಲ್ಲಿ ಆಶ್ರಯವನ್ನು ಕೇಳಿರೋದಿಲ್ಲ SheikhHasina. ಈ ಬ್ರಿಟನ್ನು, ಈ ಯುನೈಟೆಡ್ ಕಿಂಗ್ಡಮ್ಮು ದುಡ್ಡು ದೋಚಿ ದೇಶವನ್ನು ಪೂರ್ತಿ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿಸಿ ಬ್ಯಾಂಕಿಗೆ ಮೋಸವನ್ನು ಮಾಡಿ ವಂಚನೆ ಮಾಡಿದವರಿಗೆ ಆಶ್ರಯವನ್ನು ಕೊಡತ್ತೆ. ಆದರೆ SheikhHasina ಎನ್ನುವಂಥ ಒಬ್ಬ ಪ್ರೈಮ್ ಮಿನಿಸ್ಟರು ಆ ದೇಶದಲ್ಲಿ ಬಂದು ಉಳ್ಕೋತೀನಿ ಅಂತಂದರೆ ಅವರಿಗೆ ಆಶ್ರಯವನ್ನು ಕೊಡೋದಿಲ್ಲ.
ಬ್ರಿಟನ್ನು ಯಾರ್ಯಾರು ರಾಜಕೀಯ ಅಪರಾಧಿಗಳು ಅನ್ಸ್ಕೊಂಡಿದ್ದಾರೋ ಅವರಿಗೆ ಆಶ್ರಯವನ್ನು ಕೊಡತ್ತೆ. ಒಬ್ಬರು ಅಧಿಕಾರಾರೂಢ ಪ್ರಧಾನಮಂತ್ರಿ ಬರ್ತೀನಿ ಅಂದರೆ ಅವರಿಗೆ ಆಶ್ರಯವನ್ನು ಕೊಡೋದಿಲ್ಲ. ಪ್ರಜಾಪ್ರಭುತ್ವದ ವಿಡಂಬನೆ ಹೇಗಿದೆ, ಚೋದ್ಯ ಹೇಗಿದೆ ನೋಡಿ. ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂಥ ವಿಷಯಗಳಿವು. ಜಿಯೋ ಪಾಲಿಟಿಕಲ್ ವಿಷಯ ಮಾತಾಡೋಣ ಅನ್ನಿಸ್ತು ನನಗೆ. ಸ್ವಾತಂತ್ರ್ಯೋತ್ಸವ ಎಲ್ಲರೂ ಗಾಂಧಿ ಹೆಸರು ಹೇಳ್ತಾರೆ, ಎಲ್ಲ ನೆಹರು ಹೆಸರು ಹೇಳ್ತಾರೆ. ಹಾಗಾದರೆ ವಾಸ್ತವವಾಗಿ ಈಗೇನಿದೆ, ಸ್ವಾತಂತ್ರ್ಯ ಅಂದರೆ ಏನು ಅನ್ನೋದನ್ನು ಈ ಕಾಲಘಟ್ಟದಲ್ಲಿ ಹೀಗೆ ಮಾತಾಡಬೇಕಾದಂಥದ್ದು. ಸ್ಟೇಟ್ಮೆಂಟ್ ಕೊಟ್ಟಿದೆ ಅಮೇರಿಕ, ಏನಂತ? SheikhHasina ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವುದರ ಹಿಂದೆ ನನ್ನ ಯಾವುದೇ ಕೈವಾಡ ಇಲ್ಲ. ಎಷ್ಟು ದಿವಸದ ಮೇಲೆ ಹೇಳಿದೆ? 8 ದಿವಸಗಳ ನಂತರ ಕೊಟ್ಟಂಥ ಸ್ಟೇಟ್ಮೆಂಟ್. ಇಷ್ಟು ದಿವಸ ಏನು ಕಳ್ಳೆಕಾಯಿ ತಿಂತ ಇತ್ತಾ? ಯಾಕೆ ಹೇಳಲಿಲ್ಲ? ಈಗ ಯಾಕೆ ಹೇಳಿದೆ? ಅಲ್ಲಿ ತನಗೆ ಬೇಕಾದಂಥ ವ್ಯಕ್ತಿ CIA agent ಆಗಿದ್ದಂಥ MuhammadYunus ಅನ್ನುವಂಥ ವ್ಯಕ್ತಿ ಯಾವ ರಾಜಕೀಯ ಪಕ್ಷವಾಗಿ ನಾಯಕನಾಗಿ ಆತ ಅಲ್ಲಿ ಅಸ್ತಿತ್ವವನ್ನೇ ಕಾಣ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ವೋ ಅಂಥ ವ್ಯಕ್ತಿ ಇವರ ಷಡ್ಯಂತ್ರದಿಂದ ಪ್ರಧಾನಮಂತ್ರಿಯಾಗಿ ನಿಯುಕ್ತಗೊಳ್ತಾನೆ. ಜನರಿಂದ ಚುನಾಯಿತನಾದಂಥವನಲ್ಲ. ಆತನಿಗೆ ಬೇಕಾದಂಥ ಜಿಹಾದಿ ಮನಸ್ಥಿತಿಯವರನ್ನೆಲ್ಲ ತನ್ನ ಸಂಪುಟದಲ್ಲಿ ಇಟ್ಕೋತಾನೆ. ಮೇಲ್ನೋಟಕ್ಕೆ ಹೇಳ್ತಾನೆ, ನಾನು ಪ್ರಧಾನಮಂತ್ರಿ ಅಲ್ಲ, ಅಡ್ವೈಸರ್ ಅಷ್ಟೇ ನಾನು ಅಂತ. ಯಾವ ರೀತಿ ಷಡ್ಯಂತ್ರ ಮಾಡಲಾಗತ್ತೆ ಅನ್ನೋದನ್ನು ನೋಡಿ ನೋಡಿ. ಇದೇ ಅಮೇರಿಕ ಕಾಶ್ಮೀರದಲ್ಲಿ ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ ಅಂತ ಅಲ್ಲಿ ಕೂತ್ಕೊಂಡು ಹೇಳುತ್ತೆ. ತಾನೇ ಸರ್ಕಾರವನ್ನು, ಚುನಾಯಿತ ಸರ್ಕಾರವನ್ನು ಕೆಳಗುರುಳಿಸತ್ತೆ ಬಾಂಗ್ಲಾದಲ್ಲಿ. ಇಲ್ಲಿ ನಮ್ಮ ವಿಷಯಕ್ಕೆ ಬಂದಾಗ ಮಾನವ ಹಕ್ಕು ಉಲ್ಲಂಘನೆಯ ಪ್ರಶ್ನೆ ಇರ್ತದೆ. ಮಣಿಪುರದಲ್ಲಿ ಗಲಾಟೆ ಆದ ತಕ್ಷಣ ಏನು ಮಾಡ್ತಾ ಇದೆ ಭಾರತ ದೇಶದ ಸರ್ಕಾರ ಅಂತ ಕೇಳುತ್ತೆ. Bangladesh ದಲ್ಲಿ ಚುನಾವಣೆ ಆಗತ್ತೆ, ಚುನಾವಣೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯಲಿ ಅಂತ ಹೇಳುತ್ತೆ, ನಿಷ್ಪಕ್ಷಪಾತವಾಗಿ ನಡೆಯಲಿ ಅಂತ ಹೇಳುತ್ತೆ. ಜಗತ್ತಿನ ಎಲ್ಲ ದೇಶಗಳ ಉಸಾಬರಿ ಈ ಅಮೆರಿಕೆಗೆ ಬೇಕು. ಆದರೆ ತನ್ನ ದೇಶದಲ್ಲಿಯೇ ತನ್ನ ಮಾಜಿ ರಾಷ್ಟ್ರಪತಿಗೆ ಗುಂಡು ಹೊಡಿತಾರೆ, ಸ್ನೈಪರ್ಗಳು ಬರ್ತಾರೆ, ಕಿವಿ ಗಾಯ ಮಾಡಿ ಹೋಗತ್ತೆ, ಸಾವು ಕ್ಷಣಾರ್ಧದಲ್ಲಿ ಸಾವಿನಿಂದ ಪಾರಾಗ್ತಾರೆ. ಅದರ ಕುರಿತು ಚಕಾರ ಎತ್ತೋದಿಲ್ಲ. ಇಲ್ಲಿವರೆಗೂ ಯಾರು ಈ ಕೆಲಸ ಮಾಡಿದ್ರು ಅಂತ ಇಲ್ಲಿವರೆಗೂ ತನಿಖೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಮೇರಿಕ ಎನ್ನುವಂಥ ರಾಷ್ಟ್ರ ಯಾವ ಸ್ಥಿತಿಗೆ ಬಂದು ನಿಂತಿದೆ, ಎಂಥ ಶೋಚನೀಯ ಸ್ಥಿತಿಯಲ್ಲಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು. ಇವತ್ತಲ್ಲಿಯ ಪ್ರೆಸಿಡೆಂಟ್ ಇದ್ದಾರೆ. ಪ್ರೆಸಿಡೆಂಟ್ ಸ್ವತಃ ತಾವೇ ಹೇಳ್ತಾರೆ, ರಾತ್ರಿ 8 ಗಂಟೆ ಮೇಲೆ ಯಾವುದೇ ಅಸೈನ್ಮೆಂಟನ್ನು ನಾವು ಒಪ್ಕೊಳ್ಳಿಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ ಅಂತ. ಒಬ್ಬ ವ್ಯಕ್ತಿ ತಾನು ಸಮಯವನ್ನೇ ಗಡಿಯಾರವನ್ನೇ ನೋಡಲಾರದೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಮನುಷ್ಯ ಆ ದೇಶದ ರಾಷ್ಟ್ರಪತಿ ಆಗ್ತಾನೆ. ಹಿಂದ್ಗಡೆ ನಿಂತು ಒಬಾಮ ಎಲ್ಲ ನಾಟಕವನ್ನು ಮಾಡ್ತಾರೆ.
ಚುನಾವಣೆಯಲ್ಲಿ ಯಾವ ಎದುರುಗಡೆ ಅಭ್ಯರ್ಥಿ ಇದ್ದಾರೋ ಆತನ ಕೊಲೆ ಸಂಚು ನಡೆಯುತ್ತೆ, ಅದ್ರ ಕುರಿತು ಮಾನವ ಹಕ್ಕು ಉಲ್ಲಂಘನೆ ಅಂತ ಹೇಳೋದಿಲ್ಲ, ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆ ಅಂತ ಹೇಳೋದಿಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ಯಾರೂ ಇದರ ಬಗ್ಗೆ ಮಾತಾಡೋದಿಲ್ಲ. ಆದರೆ Bangladesh ದ ಶೇಖ್ ಹಸೀನಾಳನ್ನು ಕೆಳಗಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದರೆ ಅಮೆರಿಕಾದ ದ್ವಿಮುಖ ನೀತಿ, ಆಷಾಢಭೂತಿತನ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆ ದೇಶದ ಉಸಾಬರಿ ಎಲ್ಲ ಬೇಕು ಇವರಿಗೆ, ಅಫ್ಘಾನಿಸ್ತಾನದ ಬಗ್ಗೆ ಬೇಕು ಇವರಿಗೆ, ಇರಾಕ್ ಇರಾನ್ ಬಗ್ಗೆ ಬೇಕು, ರಷ್ಯಾದಲ್ಲಿ ಜಲನ್ಸ್ಕಿ, ಉಕ್ರೇನ್ನಲ್ಲಿ ಜಲನ್ಸ್ಕಿಯನ್ನು ಮುಂದಿಟ್ಟು ರಷ್ಯಾವನ್ನು ಹೇಗೆ ಹೊಡಿಬೇಕು ಅನ್ನುವಂಥ ವಿಚಾರ ಬೇಕು. ಈಗ ನೋಡಿದರೆ ಈ ವಿದೂಷಕ ಇದಾನಲ್ಲ, ಸ್ಟ್ಯಾಂಡಪ್ ಕಾಮಿಡಿಯನ್ ಜಲನ್ಸ್ಕಿ, ಆತನ ಕೆಳಗಿಳಿಸ್ಬೇಕು ಅಂತ ಅಮೆರಿಕ ಓಡಾಡ್ತಾ ಇದೆ. ನಿನ್ನೆ ಅಮೆರಿಕೆಯ ಶ್ವೇತಭವನದಿಂದ ಒಂದು ಪ್ರಕಟಣೆ. ಏನಂತ ಪ್ರಕಟಣೆ? Bangladesh ದ ಸರ್ಕಾರವನ್ನು ಪದಚ್ಯುತಗೊಳಿಸುವಲ್ಲಿ ನನ್ನ ಯಾವ ಪಾತ್ರವೂ ಇಲ್ಲ, ಅದು ಕೇವಲ ವದಂತಿ. ಜೊತೆಗೆ ಅಲ್ಲಿ ಯುನೈಟೆಡ್ ನೇಷನ್ಸು ಮತ್ತು ಶ್ವೇತಭವನದ ಮುಂದೆ Bangladesh ದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರುವಂಥ ದಾಳಿಯ ಕುರಿತು ಪ್ರತಿಭಟನೆ ನಡೆಯುತ್ತೆ. ಅದರ ಕುರಿತು, ಈ ರೀತಿಯ ದಾಳಿಯ ಕುರಿತು ನಾವು ಯೋಚನೆಯನ್ನು ಮಾಡ್ತೀವಿ. ಇವ್ರು ಏನ್ರಿ ಯೋಚನೆ ಮಾಡೋದು? Bangladesh ದಲ್ಲಿ ಆಗ್ತಾ ಇರುವಂಥ ಅತಿ ದೊಡ್ಡದಾದಂಥ ನರಮೇಧ ಅದು, ಬೇರೆ ಇನ್ನೇನು ಅಲ್ಲ. ಯಾರು ಏನಾದರೂ ಹೇಳಿ, ಅಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋದು ನೇರವಾದಂಥ ನರಮೇಧ. ಅದ್ರ ಕುರಿತು ಇನ್ನೂ ಆಲೋಚನೆ ಮಾಡತ್ತಂತೆ, ಪರಾಮರ್ಶೆ ಮಾಡತ್ತಂತೆ, ಅವಲೋಕಿಸತ್ತಂತೆ. ಭಾರತ ದೇಶದಲ್ಲಿ ಕಾಶ್ಮೀರದಲ್ಲಿ Artical370 ರದ್ದುಗೊಳಿಸಿ ಅಖಂಡ ಭಾರತ ರಾಷ್ಟ್ರ ಮಾಡಿಕೊಂಡು ಎಲ್ಲರೂ ಒಂದೇ ಅಂತ ಹೇಳಿದಾಗ ಇವರಿಗೆ ಮಾನವ ಹಕ್ಕು ಉಲ್ಲಂಘನೆ ಆಗತ್ತೆ, ಪ್ರಜಾಪ್ರಭುತ್ವ ರೀತಿಯಲ್ಲಿ NarendraModi ಸರ್ಕಾರ ನಡೆಸಿಲ್ಲ ಅಂತ ಇವರು ಎಲ್ಲ ಕಡೆ ಪಿತೂರಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಮೆರಿಕೆಯ ಸ್ಥಿತಿ ಹೇಗೆ ಬಂದಿದೆ ನೋಡಿ. ಒಟ್ಟು ಸುಮಾರು 800 ಕೋಟಿ ಜನಸಂಖ್ಯೆ ಇದೆ. 800 ಕೋಟಿ ಜನಸಂಖ್ಯೆಯಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಡಳಿತ ನಡೆಸುವಂಥ ರಾಷ್ಟ್ರಗಳು ಎಷ್ಟಿದಾವೆ ಲೆಕ್ಕ ಹಾಕೊಂಡು ಬನ್ನಿ. 57 ಇಸ್ಲಾಂ ರಾಷ್ಟ್ರಗಳು, ಅಲ್ಲಿ ನೀವು ಪ್ರಜಾಪ್ರಭುತ್ವದ ಬಗ್ಗೆ ಮಾತೇ ಆಡಂಗಿಲ್ಲ. ಅಲ್ಲಿಯ ಶೇಖ್, ಅಲ್ಲಿಯ ದೊರೆ, ಅಲ್ಲಿಯ ಕಿಂಗ್ಗಳು ಯಾರಿದಾರೆ ಅವ್ರಿಗೆ ಹೆಂಗೆ ಬೇಕು ಹಂಗೆ. ಒಂದು ಸೌದಿ ಅರೇಬಿಯಾ ಇರ್ಬೋದು, ಒಂದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಇರ್ಬೋದು, ಯಾವುದೇ ರಾಷ್ಟ್ರ ತಗೊಳ್ಳೋದು, ಈಜಿಪ್ಟ್ ಇರ್ಬೋದು, ಜೋರ್ಡಾನ್ ಇರ್ಬೋದು, ಯಾವುದೇ ರಾಷ್ಟ್ರ ತಗೊಳ್ಳಿ, ಪ್ರಜಾಪ್ರಭುತ್ವ ಅಂದರೆ ಶಿರ ಕತ್ತರಿಸ್ಬಿಡ್ತಾರೆ. ರಷ್ಯಾ ತಗೊಳ್ಳಿ, ಅಷ್ಟು ದೊಡ್ಡ ರಾಷ್ಟ್ರ, ನಮ್ಮ ಮಿತ್ರ ರಾಷ್ಟ್ರ ಇರಬಹುದು, ರಾಷ್ಟ್ರಪತಿಯ ವಿರುದ್ಧ ಧ್ವನಿಯನ್ನು ಎತ್ತಲಿ ನೋಡೋಣ. ಈಗ ಅಲ್ಲಿ ಒಂದು ಕಾಯ್ದೆ ಮಾಡಿದ್ದಾರೆ, ಏನಂತ, ನೀವೇನಾದರೂ ಸುದ್ದಿ ಹಾಕಿದರೆ ಆ ಸುದ್ದಿಯನ್ನು ನೀವು ಖಚಿತಪಡಿಸದೆ ಹೋದರೆ, ಸಾಕ್ಷ್ಯಾಧಾರ ಕೊಡಿಸದೆ ಹೋದರೆ ನಿಮ್ಮನ್ನು ಒಳಗೆ ಹಾಕ್ತಾರೆ. ಅದಕ್ಕೆ ಎಲ್ಲ ಚಾನಲ್ಗಳು ಆ ದೇಶ ಬಿಟ್ಟು ತೊಲಗ್ತಾ ಇದ್ದಾವೆ. ಯಾಕೆ ಸುಳ್ಳು ಹಬ್ಬಿಸ್ಲಿಕ್ಕೆ ಆಗಲ್ವಲ್ಲ ಇನ್ನು ಮುಂದೆ, ಎಲ್ಲದಕ್ಕೂ ಸಾಕ್ಷ್ಯಾಧಾರ ಬೇಕು. ಭಾರತ ದೇಶದಲ್ಲಿ ಹಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಿದ್ರೆ ಮಜಾ ಇರೋದು. ಅಲ್ಲಿ ಚೈನಾ ಇದೆ, ಅತಿ ದೊಡ್ಡ ರಾಷ್ಟ್ರ ಅಂತ ಹೇಳ್ತೀವಿ, ಅಲ್ಲಿ ಇದೆಯಾ ಪ್ರಜಾಪ್ರಭುತ್ವ?
ಭಾರತ ದೇಶದ ಕುರಿತು ಇವರಿಗೆ ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆಯಬೇಕು. ಇದ್ರ ಜೊತೆ ನಾನು ಯಾಕಿದ್ನೆಲ್ಲ ಪ್ರಸ್ತಾಪ ಮಾಡಿದೆ, ಶ್ವೇತಭವನದ ಪ್ರಕಟಣೆಯಲ್ಲಿ ಅದೊಂದು ಮಾತು ಸೇರಿಸತ್ತೆ, ಭಾರತ ದೇಶ ಮಾನವ ಹಕ್ಕುಗಳಿಗೆ ಬದ್ಧವಾಗಿರಬೇಕು, ಒಂದು ಲೈನ್ ಸೇರಿಸಿದ್ದಾರೆ ಅದರಲ್ಲಿ. ನನಗೆ ಭಾರಿ ಅಚ್ಚರಿಯಾಗಿದ್ದದೆ, ಭಾರತ ದೇಶ ಯಾವತ್ತು ಮಾನವ ಹಕ್ಕು ಉಲ್ಲಂಘನೆ ಮಾಡಿದೆ, ಯಾವ ವಿಚಾರಕ್ಕೆ ಮಾನವ ಹಕ್ಕು ಉಲ್ಲಂಘನೆ ಆಗಿದೆ, ಉಲ್ಲಂಘನೆ ಆದಾಗೆಲ್ಲ ಕೋಮುವಾದಿಗಳು ಭಾರತದಲ್ಲಿರುವಂಥ ಹಿಂದೂಗಳ ಮೇಲೆ ಮಾಡಿದಂಥ ದಾಳಿ. ಜನವರಿ 19, 1990ರಲ್ಲಿ ಕಾಶ್ಮೀರದಲ್ಲಿ ನರಮೇಧ ಆಗತ್ತೆ, ಅದು ಮಾನವ ಹಕ್ಕು ಉಲ್ಲಂಘನೆ, ಯಾರಾದರೂ ಹೇಳಬೇಕಾದಂಥದ್ದು, ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ಮಣಿಪುರದಲ್ಲಿ ಆದಂಥ ಘಟನೆಯನ್ನು ಇಟ್ಕೊಂಡು ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇದನ್ನೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ, ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಉಳಿದ ರಾಷ್ಟ್ರಗಳ ಧೋರಣೆಗಳು ಹೇಗಿದೆ, ಭಾರತ ದೇಶ ಹೇಗೆ ಅಪ್ಪಟ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.